Hello everyone, welcome back to my YouTube channel. Thumbnail ನೋಡಿನೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ Vlog ಆಗಿರುತ್ತೆ ಅಂತ ಅಂದ್ಬಿಟ್ಟು. ಹೌದು, ಇದು ಕಂಪ್ಲೀಟ್ ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಹೇಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಹಬ್ಬ ಯಾವ ಥರ ಆಚರಣೆ ಮಾಡಿದ್ವಿ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬಾ thanks. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ do subscribe ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ನನ್ನು ಸಹ ಫಾಲೋ ಮಾಡಿ. Thanks for watching and supporting, and ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನನ್ನ ಮಗನ Birthday ನೂ ಹಬ್ಬದ ದಿನನೇ ಬಂದಿತ್ತು ಈ ಸರಿ. ಸೊ ಹಾಗಾಗಿ ಅವನಿಗೆ ಬಟ್ಟೆ ಶಾಪಿಂಗ್ಗೆ ಅಂತ ಹೋಗಿದ್ವಿ. ಬಟ್ಟೆ ಹೊಸ ಬಟ್ಟೆ ಹಬ್ಬಕ್ಕೂ ಆಗುತ್ತೆ ಮತ್ತು Birthday ಗೂ ಆಗುತ್ತೆ ಅಂತ ಈ ಸರಿ ಎರಡಕ್ಕೂ ಒಂದೇ ಸರಿ ಶಾಪಿಂಗ್ ಮಾಡೋಕ್ಕಂತ ಹೋಗಿದ್ವಿ. ಸೊ ಇವನು ಬಂದು ಇಂಟ್ಯೂನಲ್ಲಿ ಶಾಪರ್ಸ್ ಸ್ಟಾಪ್ ವಿದ್ಯಾರಣ್ಯಪುರ ಇದೆ ಅಲ್ವಾ, ಸೊ ಅಲ್ಲೇ ತೊಗೊಂಡ ಬಟ್ಟೆನ. ಸೊ ಸಿಂಪಲಾಗಿ ಓನ್ ಡ್ರೆಸ್ ಅಷ್ಟೇ ತೊಗೊಂಡ. ತುಂಬ ಲಕ್ಸುರಿಯಾಗಿ ಗ್ರ್ಯಾಂಡಾಗೆಲ್ಲ ಏನೂ ಸೆಲೆಬ್ರೇಟ್ ಮಾಡಲ್ಲ ಅವನು ಯಾವಾಗಲೂ ಅಷ್ಟೇ. ಸೊ ಆಲ್ಮೋಸ್ಟ್ ಅವನು 5, 7, 8 ಇಯರ್ಸ್ಗೆ ಲಾಸ್ಟ್ ಕೇಕ್ ಕಟ್ ಮಾಡಿದ್ದು ಆ ಥರದ್ದೆಲ್ಲನೂ ಸಹ ಸಿಂಪಲ್ಲಾಗಿ ಮನೆಯಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಿ ಈ ಥರನೇ ಸೆಲೆಬ್ರೇಟ್ ಮಾಡ್ತಾನೆ. ಆವತ್ತಿನ ದಿನ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ. ಸೊ ನಮ್ಮ ತಂಗಿಗೆ ಸ್ಲಿಪ್ಪರ್ಸ್ ಬೇಕು ಅಂತ ಅಂದ್ಬಿಟ್ಟು ಬಾಟಾ ಶೋರೂಮ್ಗೆ ಹೋಗಿದ್ವಿ. ಸೊ ಅಲ್ಲಿನೂ ಅವಳು ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡ್ಲು. ಸೊ ಹಾಗೆ ನಾನು ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಸೊ ಹಾಗಾಗಿ ಅವಳು ನನ್ನ ಜೊತೆನಲ್ಲಿ ಬಂದಿದ್ಲು. ಇಬ್ಬರು ಹೋಗಿ ಎಲ್ಲ ಶಾಪ್ ಮಾಡಿಕೊಂಡು ಬಂದ್ವಿ. ಮನೆಗೂ ಇನ್ನು ಹಬ್ಬ ಬಂದಿದೆ ಅಂತಂದರೆ ಏನಾದರೂ ಒಂದು ಇದೇ ಇರುತ್ತಲ್ವ ಪರ್ಚೇಸ್ ಮಾಡೋದು ಅಂಥದ್ದು, ಹೂವು ಹಣ್ಣು ಹಂಪಲು ಅಂತ ಅಂದ್ಬಿಟ್ಟು. ಸೊ ನಾವು ಹಾಗೆ ಹೋಗಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ತುಂಬಾ ಚೆನ್ನಾಗಿ ಹಬ್ಬ ಎಲ್ಲನೂ ಚೆನ್ನಾಗಿ ಆಯಿತು. ನಾವು ಸಿಂಪಲ್ಲಾಗಿಯೇ ಮಾಡೋದು, ಏಕೆಂದರೆ ಗಣಪತಿ ಹಬ್ಬ ಬಂದುಬಿಟ್ಟು ನಾವು ತುಂಬ ವರ್ಷಗಳಿಂದ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಚಂದುಗೆ ಒಂದು 11 ಮಂತ್ಸ್, 11 ಮಂತ್ಸ್ ಇಲ್ಲ, ಒಂದು 2 ಇಯರ್ಸ್ ಬೇಬಿ ಯಾವಾಗಿಂದನೂ ಮಾಡ್ತಾಯಿದ್ದೀವಿ. ಯಾಕಂದರೆ ಅವನು ಗಣೇಶ ಹಬ್ಬದ ದಿನ ಹೋಗಿ ಗಣಪತಿನ ತೊಗೊಂಡು ಬಂದುಬಿಟ್ಟಿದ್ದ. ಇಲ್ಲ ಗಣೇಶ ಇಟ್ಟಿದ್ರೆ ಅಲ್ಲಿ ಚಿಕ್ಕ ಗಣಪತಿ ಇದೆ ಅಲ್ವಾ, ಸೊ ಅದನ್ನು ತೊಗೊಬಂದ್ಬಿಟ್ಟಿದ್ದ. ಸೊ ಹಾಗಾಗಿ ಆವತ್ತಿಂದ ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ಹಂಗಾಗಿ ಪ್ರತಿ ವರ್ಷ ಅವನು ಹೋಗಿ ಗಣಪತಿನ ತೊಗೊಬರ್ತಾನೆ, ತೊಗೊಬಂದು ಪೂಜೆ ಮಾಡ್ತೀವಿ. ಗಣಪತಿನ ತೊಗೊಂಬರೋದಕ್ಕೆ ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಒಂದು ಕಾಯಿನ್ ಮತ್ತು ಒಂದು ಹೊಸ ಟವಲ್ ತೊಗೊಂಡು ಹೋಗಿ ಗಣಪತಿನ ತೊಗೊಂಡು ಬರ್ತಾರೆ. ಪ್ರತಿ ವರ್ಷವೂ ಅವ್ರ ಅಪ್ಪ ಮಗನೇ ಹೋಗ್ಬಿಟ್ಟು ತೊಗೊಂಡು ಬರ್ತಾರೆ. ಅವರೆಲ್ಲ ತೊಗೊಂಡು ಬರೋಷ್ಟ್ರೊಳಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನು ಗೌರಿ ಹಬ್ಬ ಇರುತ್ತಲ್ವ, ಆವತ್ತಿನ ದಿನ ಸಾಯಂಕಾಲನೇ ತೊಗೊಂಬರ್ತೀವಿ ಗಣಪತಿ ಗೌರಿನ ಎರಡೂ ಸಹ ಒಂದೇ ಸರಿ ತರ್ತೀವಿ. ತಂದುಬಿಟ್ಟು ಗೌರಿನ ಎಲ್ಲ ಇಟ್ಟು ಪೂಜೆ ಮಾಡಿ ಗಣಪತಿನ ಬೆಳಗ್ಗೆ ಪೂಜೆ ಮಾಡ್ತೀವಿ ಗಣಪತಿ ಹಬ್ಬದ ದಿನ. ಸೊ ಈ ಥರ ನಾವು ಆಚರಣೆ ಮಾಡ್ತೀವಿ. ಸೊ ಒಂದೊಂದು ಕಡೆ ಒಂದೊಂದು ಥರದಲ್ಲಿ ಮಾಡ್ತಾರೆ. ಸೊ ಸಿಂಪಲ್ ಆಗಿಯೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ.
ರೆಡಿ ಮಾಡೋಷ್ಟ್ರೊಳಗೆ ಅವರು ಹೋಗಿ ಗಣಪತಿ ತೊಗೊಂಬರೋಕ್ಕೆ ಹೋಗಿದ್ರು. ಒಂದು ಸ್ವಲ್ಪ ನಾನು ಒಂದೊಂದು ಸ್ವಲ್ಪ ಐಟಮ್ಸ್ನೆಲ್ಲ ಮಿಸ್ ಮಾಡಿದ್ದು ತರೋದು, ಅದನ್ನು ತೊಗೊಬನ್ರಿ ಅಂತ ಹೇಳಿದ್ದೆ. ಸೊ ಅವರೇ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದರು. ಜೋಳ ಆಗಿರ್ಬೋದು, ಗಣಪತಿಗೆ ಏನೇನು ಇಷ್ಟ, ಜೋಳ, ಕಡಲೆಕಾಯಿ, ಕಬ್ಬು, ಈ ಥರದ್ದು ಹಣ್ಣು ಹಂಪಲು. ಸೊ ಮೇನ್ ಮೇನು ಗೊತ್ತಾಗಿರೋ ಅಂಥದ್ದು ತೊಗೊಂಡು ಬಂದು ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಅದನ್ನೆಲ್ಲ ತೊಗೊಂಡು ಬಂದರು. ಇನ್ನು ಗಣಪತಿ ತರೋದಕ್ಕೂ ಸಹ ಅವರೇ ಹೋಗಿದ್ದರು. ಸೊ ವಿಡಿಯೋನೂ ಸಹ ಅವರೇ ಮಾಡ್ಕೊಂಡು ಬಂದಿದ್ದರು. ಗಣಪತಿಗಳಂತೂ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿತ್ತು. ಸೊ ವಿಡಿಯೋನಲ್ಲಿ ನಾನು ನೋಡ್ತಾ ಇದ್ರೇ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ನಾನು ಸಹ ಹೊರಗಡೆ ಎಲ್ಲ ಹೋದಾಗ ನೋಡ್ತಾ ಇದ್ದೆ, ಅಲ್ಲಿ ಗಣೇಶ ಚೆನ್ನಾಗಿದೆ, ಇಲ್ಲಿ ಗಣೇಶ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಶಾಪ್ನ ಸಹ ನಾನು ಫಸ್ಟೇ ನೋಡಿದ್ದೆ, ಇಲ್ಲಿ ಹೋಗಿ ಗಣೇಶಗಳೆಲ್ಲನೂ ತುಂಬಾ ತುಂಬ ಚೆನ್ನಾಗಿತ್ತು. ಗಣೇಶಗಳು ಕ್ಯೂಟ್ ಕ್ಯೂಟಾಗಿ ಸಣ್ಣ ಸಣ್ಣದಾಗಿರೋ ಗಣೇಶ ಇಂದ ದೊಡ್ಡ ದೊಡ್ಡ ಗಣೇಶವರೆಗೂ ಅಲಂಕಾರ, ಟೈಮು, ಆ ಡೆಕೋರೇಷನ್ ಮಾಡಿರೋದಕ್ಕೆ ಕೊಡಬೇಕು, ಆ ಥರ ಡೆಕೋರೇಷನ್ ಮಾಡಿದ್ದಾರೆ ಗಣಪತಿಗಳಿಗೆ, ಒಂದೊಂದು ಗಣಪತಿಗೂ ಸಹ. ಸೊ ನಾನು ಚಿಕ್ಕದಾಗಿ ಒಂದು ಕ್ಯೂಟಾಗಿರೋ ತಗೊಬನ್ನಿ ಅಂತ ಹೇಳಿದ್ದೆ. ಅವರು ಸಹ ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಗಣಪತಿ ಅಂತುವೆ ತುಂಬ ಮುದ್ದು ಮುದ್ದಾಗಿ ಚೆನ್ನಾಗಿರೋ ಗಣಪತಿ ತಗೊಬಂದಿದ್ರು. ಪ್ರತಿ ವರ್ಷವೂ ಅಷ್ಟೇ ನಮ್ಮ ಚಂದು ಒಳ್ಳೆ ಸೆಲೆಕ್ಷನ್ ಮಾಡಿಕೊಂಡು ಒಳ್ಳೆ ಗಣಪತಿ ತಗೊಬರ್ತಾನೆ. ತುಂಬಾ ಇಷ್ಟ ಆಗುತ್ತೆ ಗಣಪತಿ ಸೀಸನ್ ಬಂದ್ಬಿಡ್ತು ಅಂತಂದರೆ. ಮತ್ತು ಅದು ವಿಸರ್ಜನೆ ಮಾಡಬೇಕು ಅಂದರೂ ಅಷ್ಟೇ ಕಷ್ಟ ಆಗುತ್ತೆ. ಇನ್ನು ಗಣಪತಿ ಎಲ್ಲ ಮನೆಗೆ ತೊಗೊಬಂದಮೇಲೆ ಸೊ ಎಲ್ಲ ರೆಡಿ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ಬೇಗ ಎದ್ದಿದ್ದೆ ನಾನು. ಆಲ್ಮೋಸ್ಟ್ 3, 3:30ಗೆಲ್ಲ ಎದ್ದಿದ್ದೆ. ಸೊ ಎದ್ದು ಬೆಳಗ್ಗೆ ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡ್ಕೊಳ್ಳೋಣ, ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇಲ್ಲಿ ಕರ್ಜಿಕಾಯಿಗೆ ಅಂತ ಅಂದ್ಬಿಟ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಮಿಷಿನ್ಗೆ ನಾಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಪ್ರತಿಯೊಂದು ಅಡುಗೆನೂ ಅಷ್ಟೇ ಗಣಪತಿಗೆ ತುಂಬಾ ಇಷ್ಟ. ಸೊ ಅವ್ರವ್ರ ಶಕ್ತಿ ಅನುಸಾರವಾಗಿ ಅವ್ರವ್ರ ಎಲ್ಲರ ಮನೆಗಳಲ್ಲೂ ಮಾಡ್ತಾರೆ. ಸೊ ಸ್ಪೆಷಲೇ ಕರ್ಜಿಕಾಯಿ, ಕಡುಬು, ರವೆ ಉಂಡೆ, ಈ ಥರ ಸಿಂಪಲ್ ಸಿಂಪಲ್ ಆಗಿರೋ ಡಿಶಸ್ ಮಾಡಿದ್ದೆ ನಾನು. ಎಲ್ಲರೂ ಒಂದು 21, ಜಾಸ್ತಿ ಜಾಸ್ತಿನೇ ಮಾಡ್ತಾರೆ, 9, 7 ಆ ಥರ ಡಿಶಸ್ಸು. ನಾನು ಒಂದು 11 ಥರ ಡಿಶಸ್ ಮಾಡಿದ್ದೆ. ಸೊ ಅಡುಗೆ ಎಲ್ಲ ಸೇರಿ ಸೊ ತುಂಬಾ ಚೆನ್ನಾಗಿತ್ತು ಅಡುಗೆ ಎಲ್ಲನೂ ಸಹ. ಬೆಳಗ್ಗೆ ಎದ್ದು ಎಲ್ಲ ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಎಲ್ಲ ಮಾಡೋಷ್ಟ್ರೊಳಗೇ ತುಂಬ ಟೈಮ್ ಆಯಿತು. ಸೊ ಇನ್ನು ಚಂದುದು ಬರ್ತಡೇನೋ ಇತ್ತು. ಸೊ ಅವ್ನಿಗೇನು ನಾರ್ಮಲಾಗಿ ಹೊಸ ಬಟ್ಟೆ ಹಾಕ್ಕೊಂಡು ಅವನು ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ. ಸೊ ಇದಿಷ್ಟು ಅವತ್ತಿನ Vlog ಆಗಿತ್ತು. ಸೊ ತುಂಬಾ ಚೆನ್ನಾಗಿ ಹೋಯಿತು ಹಬ್ಬ ಎಲ್ಲನೂ ನಮಗೆ. ಹೋಪ್ ನಿಮ್ಮೆಲ್ಲರಿಗೂ ಸಹ ತುಂಬಾ ಹಬ್ಬ ಎಲ್ಲ ಚೆನ್ನಾಗಿ ಆಚರಣೆ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನೀವೆಲ್ಲ ಯಾವ್ಯಾವ ಥರ ಡಿಶಸ್ ಮಾಡಿದ್ರಿ? 21 ಡಿಶಸ್ಸಾ, 9, 7, ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ತಿಳಿಸ್ಕೊಡಿ. ನಮ್ಮನೇಲಿ ನಾವೊಂದು 11 ಡಿಶಸ್ ಅಷ್ಟು ಮಾಡಿದ್ವಿ. ಇನ್ನು ಗಣಪತಿನೇ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ತಾ ಇದ್ದೆ. ಗಣಪತಿ ಅಂತೂ ತುಂಬಾ ಕ್ಯೂಟಾಗಿತ್ತು ನಮ್ಮ ಗಣಪತಿ ಈ ಸರಿ. ಸೊ ನನ್ಗೆ ಗೊತ್ತೇ ಇಲ್ಲ, ನನ್ನ ಬಟ್ಟೆಗೆ ಮತ್ತು ಗಣಪತಿಗೆ ಎರಡು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿತ್ತು. ತುಂಬಾ ಖುಷಿ ಆಯಿತು ನನಗೆ. ಸೊ ಕ್ಯೂಟಾಗಿ ಚೆನ್ನಾಗಿತ್ತು ಗಣಪತಿನೂ ಸಹ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನು ಏನು ಜಂಬಾರ ಅಂತ ಹೇಳ್ತಾರಲ್ವ, ಸೊ ಅದನ್ನೆಲ್ಲ ಹಾಕಬೇಕಲ್ವ, ಸೊ ಹಂಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಅನಿಸ್ಬಿಡುತ್ತೆ ಹಬ್ಬಗಳು ಬಂದಾಗ. ಸೊ ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ ಹಬ್ಬ ಅಂತಂದರೆ, ಪ್ರತಿಯೊಂದು ಹೆಣ್ಮಕ್ಳಿಗೂ ಅದೇ ಅನಿಸುತ್ತಲ್ವ. ಸೊ ಮದುವೆ ಆದಮೇಲೆ ಜವಾಬ್ದಾರಿ ತಕ್ಕನಂಗೆ ಸೊ ಎಲ್ಲ ಚೇಂಜಸ್ ಆಗಿಬಿಡುತ್ತೆ. ಸೊ ಕೆಲಸ ಅದು ಇದು ಅಂತ ಫುಲ್ ಬ್ಯುಸಿ ಆಗಿಬಿಡ್ತೀವಿ. ಸೊ ಮದುವೆಗಿಂತ ಮುಂಚೆ ಅಂದರೆ ಹಬ್ಬ ಅಂದರೆ ಫುಲ್ ಖುಷಿಯಾಗಿ ಏನೋ ಹೊಸ ಬಟ್ಟೆ ಹಾಕ್ಕೊಳ್ಳೋದೇನೋ, ಬಳೆ ಹಾಕ್ಕೊಳ್ಳೋದೇನೋ, ಒಡವೆ ಹಾಕ್ಕೊಳ್ಳೋದೇನೋ, ಸುಮ್ಮನೆ ಎಂಜಾಯ್ ಮಾಡೋದು, ಅಮ್ಮ ಹಾಗೆ ಕಾಟ ಕೊಡೋದು ಇದೇ ಆಗಿರುತ್ತೆ. ಸೊ ಮದುವೆ ಆದಮೇಲೆ ಗೊತ್ತಾಗುತ್ತೆ ರಿಯಲ್ ಫ್ಯಾಕ್ಟ್ ಏನು ಅಂತನ್ಬಿಟ್ಟು, ಎಷ್ಟು ಸ್ಟ್ರಗಲ್ ಇರುತ್ತೆ ಒಂದು ಹಬ್ಬ ಮಾಡೋದು ಅಂತ. ಸೊ ಎಲ್ಲ ಎಷ್ಟೇ ಸ್ಟ್ರಗಲ್ ಇರಲಿ, ಸೊ ಒಂದು ಫ್ಯಾಮಿಲಿ ಎಲ್ಲನೂ ಖುಷಿ ಪಟ್ಟಾಗ ಮತ್ತು ನಾವು ದೇವ್ರ ಪೂಜೆ ಮಾಡಿ ನಮಗೆ ನೆಮ್ಮದಿ ಸಿಗುತ್ತಲ್ವಾ. ಸೊ ಅದಂತೂ ತುಂಬಾ ಖುಷಿ ಕೊಡುತ್ತೆ. ಸೊ ಸಾರ್ಥಕ ಆಯ್ತಪ್ಪ, ನಾವಿಷ್ಟು ಕಷ್ಟಪಟ್ಟು ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಚೆನ್ನಾಗಿ ಆಯಿತು, ಮತ್ತು ಮನೆಯವರೆಲ್ಲ ಖುಷಿಯಿಂದ ಊಟ ಎಲ್ಲ ಮಾಡ್ತಾರೆ ಅಂತ ಅಂದಾಗ ಅಷ್ಟೇ ಖುಷಿ ಆಗುತ್ತೆ. ಸೊ ನನಗೂ ಹಂಗೆ ಅನಿಸುತ್ತೆ. ಸೊ ಎಷ್ಟು ಖುಷಿಯಿಂದ ಹಬ್ಬ ಮಾಡೋದು ಇದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವಾಗವಾಗ ಈ ಥರ ಹಬ್ಬಗಳು ಬರ್ತಾ ಇದ್ರೇನು ಅಷ್ಟೇ ತುಂಬಾ ಚೆನ್ನಾಗೂ ಇರುತ್ತೆ. ಸೊ ನನಗೂ ಅಷ್ಟೇ ತುಂಬಾ ಖುಷಿಯಿಂದ ಎಲ್ಲ ಮಾಡ್ತೀನಿ.
ಕಂಪ್ಲೀಟಾಗಿ ಎಲ್ಲ ಡಿಶಸ್ ಮಾಡ್ಕೊಳ್ಳೋ ಅಷ್ಟು ಪೇಷನ್ಸ್ ಇರಲಿಲ್ಲ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೆ. ಸೊ ಆದಷ್ಟು ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪ ಗ್ಯಾಪ್ ಸಿಕ್ಕಿದಾಗ ಎಷ್ಟೆಷ್ಟು ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇನ್ನು ನಮ್ಮ ನಾದಿನಿನೂ ಸಹ ಬಂದಿದ್ದರು. ಸೊ ಅವರೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಹಾಗಾಗಿ ಸ್ವಲ್ಪ ಎಲ್ಲ ಬೇಗ ಬೇಗನೆ ಆಯಿತು ಅಡುಗೆ ಕೆಲಸ ಎಲ್ಲನೂ ಸಹ. ಸೊ ಅಡುಗೆ ಅಂತಂದರೆ ಸಿಂಪಲಾಗಿ ಮಾಡಿದ್ದೆ. ಸೊ ಒಂದು ಸ್ವಲ್ಪ ಪಲಾವ್ ಮಾಡಿಕೊಂಡು ಮೂರು ಥರ ಪಲ್ಯ ಮತ್ತು ಹುಸ್ಲಿ, ಕಾಳು ಹುಸ್ಲಿ, ಸೊ ಕಡುಬು ಮತ್ತು ಕರ್ಜಿಕಾಯಿ ಮತ್ತು ಸ್ವಲ್ಪ ಚಕ್ಲಿ ಅಷ್ಟು ಮಾಡ್ಕೊಂಡಿದ್ದೆ. ಸೊ ಇದು ಬಂದು ಹಸಿ ಕಡುಬು. ಕಡುಬು ಬಂದುಬಿಟ್ಟು ನಾನು ಅಕ್ಕಿ ಹಸಿಟ್ಟು ಬಿಸಿ ನೀರಲ್ಲಿ ಕಲಿಸ್ಕೊಂಬಿಟ್ಟು, ಸೊ ಹಸಿ ಹಿಟ್ಟನ್ನ ಮತ್ತು ಅದಕ್ಕೆ ಹೂರಣ ಎಲ್ಲ ತುಂಬಿ ಮತ್ತು ಸ್ಟೀಮ್ ಮಾಡ್ಕೊಳ್ತೀನಿ. ಒಂದು 15 ಮಿನಿಟ್ಸು ಸ್ಟೀಮ್ ಮಾಡಿಕೊಂಡ್ರೆ ಕಡುಬು ರೆಡಿ ಆಗುತ್ತೆ. ಸೊ ಇದು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ, ಸ್ವಲ್ಪ ಉಪ್ಪು ಹಾಕಿ ಹಸಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಹೂರಣ ತುಂಬಿ, ಸೊ ಇದು ಹೂರಣ ಎರಡಕ್ಕೂ ಮಾಡ್ಕೊಂಡಿದ್ದೆ ನಾನು. ಸೊ ಕರ್ಜಿಕಾಯಿ ಆಗುತ್ತೆ ಮತ್ತು ಇದು ಕಾಯಿ ಕಡುಬು ಆಗುತ್ತೆ ಅಂತ ಅಂದ್ಬಿಟ್ಟು ಎರಡಕ್ಕೂ ಸಹ ಈ ಥರ ಮಾಡಿಕೊಂಡು ಸ್ಟೀಮ್ ಆದಮೇಲೆ ಒಂದು 21 ಕಡುಬುನ ಗಣಪತಿಗೆ ಇಟ್ಟಿದ್ದೆ. ಈ ಗಣಪತಿಗೆ ಒಂದು 21 ಕಡುಬು ಇಡ್ತಾರೆ ಪ್ರತಿ ವರ್ಷವೂ ಅಷ್ಟೇ. ಕಡುಬು ಇಡಬೇಕಾದ್ರೆ 21 ಕಡುಬು ಶ್ರೇಷ್ಠ ಅಂತಾರೆ. ಮತ್ತು ಗಣಪತಿಗೆ ತುಂಬಾ ಇಷ್ಟ, ಮೋದಕ ಅಂತಲೂ ಹೇಳ್ತಾರೆ. ಸೊ ನಾನು ಅದನ್ನೆಲ್ಲ ಮಾಡಿ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಗಣಪತಿಗೆ ಎಲ್ಲ ಪೂಜೆ ಎಲ್ಲ ಮಾಡಿ, ಸೊ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿಕೊಂಡು ಎಲ್ಲ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಮಾಡೋಷ್ಟ್ರೊಳಗೆ ಆಲ್ರೆಡಿ 8, 8:30 ಆಗೋಗಿತ್ತು. ಆದಷ್ಟು ಬೇಗನೆ ಪೂಜೆ ಎಲ್ಲ ನೆರವೇರಿಸ್ಕೊಂಡೆ. ಮನೇಲಿ ಗಣಪತಿ ಅಂತೂ ತುಂಬಾ ಚೆನ್ನಾಗಿ ಇತ್ತು ನೋಡೋಕ್ಕೆ. ಮನೆಯಲ್ಲಿ ಗಣಪತಿ ಇದ್ದಷ್ಟು ಟೈಮೂ ಸಹ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೇ. ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇತ್ತು, ಇಷ್ಟೆಲ್ಲ ಕಷ್ಟಪಟ್ಟು ಅಡುಗೆ ಎಲ್ಲ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ. ಸೊ ಇನ್ನು ಗಣಪತಿ ಹಬ್ಬದ ದಿನ ಗೌರಿಗೆ, I mean ಇಷ್ಟ ಗೌರಿ ರೂಪದಲ್ಲಿರುವಂತಹ ಮೊರ ಆಗಿರ್ಬೋದು, ಮತ್ತು ಒಳ್ಕಲ್ಲು, ಮತ್ತು ಇದು ಬುಕ್ಸು, ಸರಸ್ವತಿ ಪೂಜೆ, ಇದನ್ನೆಲ್ಲನೂ ಸ್ವಲ್ಪ ಸ್ವಲ್ಪ ಬುಕ್ಸು ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇನ್ನು ಚಂದು Birthday ಎಲ್ಲ ಇತ್ತಲ್ವ, ಸೊ ಅವನು ಪೂಜೆ ಎಲ್ಲ ಮಾಡಿ ಮುಗಿಸಿ, ಸೊ ನಮ್ಮ ಇಬ್ಬರ ಹತ್ರನೂ ಆಶೀರ್ವಾದ ತಗೊಳ್ತಾ ಇದ್ದ. ಸೊ ಆಶೀರ್ವಾದ ಎಲ್ಲ ಮಾಡಿದ್ಮೇಲೆ ಸೊ ಅವನು ಸಹ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ. ಅವತ್ತಿನ ದಿನ ಪ್ರತಿ ವರ್ಷ ನಾನು ಜೊತೆಯಲ್ಲಿ ಹೋಗ್ತಾ ಇದ್ದೆ. ಸೊ ಅವತ್ತಿನ ದಿನ ಅಂತೂ ಹಬ್ಬ ಇರೋದ್ರಿಂದಾಗಿ ನಾನು ಫುಲ್ ಬ್ಯುಸಿ ಆಗಿಬಿಟ್ಟೆ ಅಂತ ಅಂದ್ಬಿಟ್ಟು, ಸೊ ಅವನೇ ಹೋಗಿ ಬಂದ. ಸೊ ನಾ ಆ ಪೂಜೆ ಎಲ್ಲ ಮಾಡಿದ್ಮೇಲೆ ನೋಡಿ, ನಮ್ಮ ಗಣಪತಿ ಹೀಗೆ ಕಾಣಿಸ್ತಾ ಇತ್ತು. ಸೊ ಗಣಪತಿ ಹಬ್ಬ ಅಂತಂದ್ರೇ ಒಂದು ವಿಶೇಷ ಅಲ್ವಾ? ಸೊ ತುಂಬಾ ಚೆನ್ನಾಗಾಯಿತು ಹಬ್ಬ ಅಂತುವೆ. ಸೊ ನಿಮ್ಮ ಮನೆಗಳಲ್ಲೂ ಸಹ ಯಾವ ಥರ ಮಾಡ್ತೀರಾ ಹಬ್ಬನ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಗಣಪತಿನ ಕುಂಡಿಸ್ತೀರಾ? ಒಬ್ಬೊಬ್ಬರು ಮನೆಯಲ್ಲಿ ಕುಂಡಿಸ್ತಾರೆ, ಒಬ್ಬೊಬ್ಬರು ಕುಂಡಿಸೋದಿಲ್ಲ. ಸೊ ನಾವಂತೂ ನಮ್ಮ ಅತ್ತೆ ಮಾವ ಅವರೆಲ್ಲ ಯಾರು ಕುಣಿಸ್ತಾ ಇರಲಿಲ್ಲ. ನಮ್ಮ ಅಮ್ಮ ಮನೇಲಿ ಕುಣಿಸ್ತಾರೆ ಪ್ರತಿ ವರ್ಷನೂ. ನಮ್ಮ ಅಮ್ಮವರು ಸಹ ನಮ್ಮ ತಮ್ಮನಿಂದಾನೇ ಅವ್ರನ್ನೂ ಸ್ಟಾರ್ಟ್ ಮಾಡಿದ್ದು. ಅವನು ಹೋಗಿ ಹೋಗಿ ಹೊರಗಡೆ ಅಲ್ಲಿ ಇಲ್ಲಿ ಗಣಪತಿ ಕುಣಿಸೋ ಜಾಗದಲ್ಲೆಲ್ಲ ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನಾವೂ ಅಷ್ಟೇ, ನಮ್ಮ ಚಂದು ಚಿಕ್ಕ ಮಗುವಿಂದ ಇದ್ದಾಗಿಂದಲೇ ನಾವು ಸ್ಟಾರ್ಟ್ ಮಾಡಿದ್ದು. ನಾವು ಎಲ್ಲನೂ ದೇವಸ್ಥಾನದಲ್ಲಿ ಕೇಳಿಬಿಟ್ಟು ಮಾಡ್ಬೋದಾ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿ ವಿಚಾರಣೆ ಮಾಡಿ ಸೊ ನಾವು ಸ್ಟಾರ್ಟ್ ಮಾಡಿದ್ದು. ಒಬ್ಬೊಬ್ಬರು ಪುರೋಹಿತರನ್ನ ಕರೆಸಿ ಮನೆಯಲ್ಲೆಲ್ಲ ಪೂಜೆ ಮಾಡಿಸಿ ಮಾಡ್ತಾರೆ. ಸೊ ನಾವು ಸಿಂಪಲ್ಲಾಗಿ ನಾವೇ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಒಂದೇ ದಿನಕ್ಕೆ ತೆಗೆದುಬಿಡ್ತೀವಿ. ಸೊ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಸೊ ನಾವು ಸಾಯಂಕಾಲ ಅಷ್ಟರೊಳಗೆ ತೆಗೆದುಬಿಡ್ತೀವಿ. ಸೊ ಇದು ನಮ್ಮ ಅಮ್ಮ ಮನೆಯ ಗಣಪತಿ ಆಗಿತ್ತು. ಸೊ ಪ್ರತಿ ವರ್ಷ ನಾವು ಅಮ್ಮವರು ಅಷ್ಟೇ ಗಣಪತಿನ ಕುಣಿಸಿ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅವರೂ ಸಹ ವೀಡಿಯೋಸ್ ಎಲ್ಲನೂ ಶೇರ್ ಮಾಡಿದರು ನನಗೆ. ಸೊ ಕಾಲ್ ಮಾಡಿ, ನಾನು ಹಬ್ಬಕ್ಕೆ ಹೋಗೋಕ್ಕಾಗಿಲ್ಲ, ಪ್ರತಿ ವರ್ಷ ಹೋಗಿ ಬರ್ತಾ ಇದ್ದೆ. ಸೊ ಈ ವರ್ಷ ಸ್ವಲ್ಪ ಹೋಗೋಕ್ಕಾಗಿಲ್ಲ, ಒಂದೇ ದಿನ ರಜೆ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಸೊ ಇನ್ನು ಮತ್ತೆ ಅವರು ಫೋಟೋಸ್ ಎಲ್ಲ ಶೇರ್ ಮಾಡಿದರು. ನಾನು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಮ್ಮ ಅಂತೂ ಬೇಜಾರು ಮಾಡಿಕೊಂಡ್ರು ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಇನ್ನೇನು ಮಾಡೋದು, ಕೆಲಸ ಎಲ್ಲ ಇದೆ ಅಲ್ವಾ. ಸೊ ನಮ್ಮ ಮನೆಯ ಗಣಪತಿಯವನು ಚಿಕ್ಕ ಗಣಪತಿ. ಸೊ ಫೋಟೋಸ್ ಎಲ್ಲ ಶೇರ್ ಮಾಡಿದರು. ಸೊ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು ನಮ್ಮ ಅಮ್ಮ ಅವ್ರೂ ಸಹ. ಸೊ ನಾನು ಮಿಸ್ ಮಾಡಿಕೊಂಡೆ ಈ ವರ್ಷ ನಮ್ಮ ಅಮ್ಮ ಮನೆಗೆ ಹೋಗೋದು. ಸೊ ಭಾನುವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಭಾನುವಾರ ಹೋದಾಗ ನಿಮ್ಗೂ ಆ ವೀಡಿಯೋಸ್ನೆಲ್ಲನೂ ಸಹ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಇವನು ಕ್ಯೂಟ್ ಕ್ಯೂಟಾಗಿ ರೆಡಿ ಆಗಿಬಿಟ್ಟು ಗಣಪತಿಗೆ ಪೂಜೆ ಮಾಡೋಕ್ಕೆ ಅಲ್ಲಿಂದ ಹೋಗ್ತಾನೆ ಇಲ್ಲ ಅವನು. ಗಣಪತಿ ಗಣಪತಿ ಅಂತ ಅಂದ್ಬಿಟ್ಟು ಗಣಪತಿ ಹತ್ರನೇ ಇದ್ದ. ಸೊ ಕ್ಯೂಟಾಗಿ. ಸೊ ಇದನ್ನೆಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡಿದರು. ಸೊ ಈ ವಿಡಿಯೋಸ್ ಎಲ್ಲ ಶೇರ್ ಮಾಡಿದ್ಮೇಲೆ ನನಗೆ ಅನ್ನಿಸ್ತಾ ಇತ್ತು, ನಾನು ಮಿಸ್ ಮಾಡಿಕೊಂಡೇ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು. ಸೊ ಇದು ಇಷ್ಟು ಅಮ್ಮ ಮನೆಯ ಗಣಪತಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ಇನ್ನು ಸ್ವಲ್ಪ ನಾವು ಅಲ್ಲೇ ಅಕ್ಕಪಕ್ಕದ ಮನೆ ನೇಬರ್ಸು ಅವರು ಗಣಪತಿ ಎಲ್ಲ ಕುಣಿಸಿದ್ರಲ್ವ, ಸೊ ಅವರು ಕರೆದಿದ್ರು. ಸೊ ಅಲ್ಲಿನೂ ನಾನು ಸಹ ಹೋಗಿ ಬಂದೆ. ಸೊ ನಮ್ಮ ನಾದಿನಿಯವರು ಕುಣಿಸಿದ್ರು, ಅಲ್ಲಿನೂ ಹೋಗಿ ಬಂದೆ. ಅಲ್ಲಿಂದು ಕ್ಲಿಪ್ಪಿಂಗ್ಸನ್ನು ಸಹ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಸೊ ಇವನಂತೂ ಗಣಪತಿನ ಬಿಡ್ತಾನೆ ಇಲ್ಲ. ಆ ಗಣಪತಿ ಹತ್ರ ಹೋಗಿ ಹೋಗಿ ನಿಂತ್ಕೊಂಡು ನಮಸ್ಕಾರ ಮಾಡೋದು, ಹಿಂಗೋಗಿ ಹಂಗೆ ಬರೋದು, ಅಲ್ಲೇ ಹೋಗಿ ಹೋಗಿ ಇರೋದು, ಈ ಥರ ಎಲ್ಲ ಮಾಡ್ತಾ ಇದ್ದ ಕ್ಯೂಟ್ ಕ್ಯೂಟಾಗಿ. ಸೊ ಇನ್ನು ಅವತ್ತಿನ ದಿನವೇ, ಹಬ್ಬದ ದಿನನೇ ವಾಷಿಂಗ್ ಮಿಷಿನನ್ನು ಬುಕ್ ಮಾಡಿದ್ನಲ್ವ, ಸೊ ಅದು ಬಂತು. ಸೊ ತುಂಬಾ ಖುಷಿ ಆಯಿತು, ಹಬ್ಬದ ದಿನವೇ ಬಂತು ಅಂತ ಅಂದ್ಬಿಟ್ಟು. ಇನ್ಸ್ಟಾಲೇಷನ್ಗೂ ಸಹ ಹಬ್ಬದ ದಿನವೇ ಬಂದು ಇನ್ಸ್ಟಾಲ್ ಮಾಡಿ ಕೊಟ್ಬಿಟ್ಟು ಹೋದರು. ಸೊ ತುಂಬ ಖುಷಿ ಆಯಿತು. ಸೊ ಇದು ಬೋಷ್ ವಾಷಿಂಗ್ ಮಿಷಿನ್ 9 kgsದು ತೊಗೊಂಡೆ. ಸೊ ಏಕೆಂದರೆ ನಮ್ಮ ತಂಗಿ ಯೂಸ್ ಮಾಡ್ತಿದ್ದಾಳೆ ಆಲ್ರೆಡಿ ಬೋಷ್ ಕಂಪನಿದು. ಸೊ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಾನು ಅದನ್ನೇ ತೊಗೊಂಡೆ, ಏಕೆಂದರೆ ಗೊತ್ತಿರೋದು ತೊಗೊಂಡ್ರೆ ಒಳ್ಳೇದಲ್ವ, ಹಾಗಾಗಿ. ಮತ್ತು ಇನ್ನು ಇಲ್ಲಿ ನಮ್ಮ ಮನೆ ನೇಬರ್ಸ್ ಒಬ್ಬರು ಗಣಪತಿನ ಕುಣಿಸಿದ್ರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಗಣಪತಿನ ಕುಣಿಸಿದ್ರು. ಸೊ ಮತ್ತು ಅಲ್ಲಿ ಹೋಗಿ ಬಂದು ಮತ್ತು ನಾನು ಸ್ವಲ್ಪ ಕರ್ಜಿಕಾಯಿ ಎಲ್ಲ ಮಾಡೋದಿತ್ತು, ಅದನ್ನೆಲ್ಲ ಮಾಡಿ ಮುಗಿಸ್ಬಿಟ್ಟು ಇನ್ನು ನಮ್ಮ ನಾದಿನಿಯವರು ಕರೆದಿದ್ರು, ಗಣಪತಿನ ಕುಣಿಸಿದ್ರು ಅವರೂ ಸಹ. ಸೊ ಅಲ್ಲಿ ಹೋಗಿದ್ದೆ, ಅವರೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಇವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಗಣಪತಿ ಮತ್ತು ಗೌರಿಗಂತೂ ಸೀರೆ ಎಲ್ಲ ಉಡಿಸಿ ಚೆನ್ನಾಗಿ ಮಾಡಿದರು. ಸೊ ಅಲ್ಲಿ ಹೋಗಿ ಅರಿಶಿನ ಕುಂಕುಮ ಎಲ್ಲ ತಗೊಂಡು ನಾನು ಮನೆಗೆ ವಾಪಸ್ ಬಂದೆ. ವಾಪಸ್ ಬಂದು ಸ್ವಲ್ಪ ಲೇಟಾಗಿ ಗಣಪತಿನ ವಿಸರ್ಜನೆ ಮಾಡೋಣ ಅಂತ ಮನೆಯಲ್ಲಿ ಮತ್ತೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಗಣಪತಿಗೆ. ಸೊ ನಾವು ಇಲ್ಲಿ ಹತ್ರ ಕೆರೆ ಅಥವಾ BBMP ಆ ಥರದ್ದು ನಿಯರ್ ಬೈ ಇಲ್ಲ ನಮಗೆ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ, ಮನೆ ಹತ್ರನೇ ಹೊರಗಡೆ ಒಂದು ಸ್ವಲ್ಪ ಬಕೆಟಲ್ಲಿ ನೀರು ತುಂಬಿಟ್ಟು, ಸೊ ಅದರಲ್ಲಿ ವಿಸರ್ಜನೆ ಮಾಡಿ ಆ ನೀರನ್ನ ತೆಗೆದು ಮತ್ತೆ ಗಿಡಗಳಿಗೆ ಮತ್ತು ಆ ಮಣ್ಣು ಸಹ ಗಿಡಗಳಿಗೆ ಹಾಕ್ಕೊಳ್ತೀನಿ. ಸೊ ಪ್ರತಿ ವರ್ಷ ಒಂದು 2-3 ವರ್ಷದಿಂದ ಇದೇ ಥರ ಮಾಡ್ತಾಯಿದ್ದೆ. ಅದಕ್ಕೆ ಮುಂಚೆ ಸ್ವಲ್ಪ ನಿಯರ್ ಬೈ ಇತ್ತು, ಅಲ್ಲಿ ಹೋಗಿ ಕೆರೆ ಹತ್ರ ಬಿಡ್ತಾ ಇದ್ವಿ. ಸೊ ಈ ವರ್ಷ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮನೆ ಹತ್ರನೇ ಒಂದು ಬಕೆಟಲ್ಲಿ ನೀರು ತುಂಬಿಟ್ಬಿಟ್ಟು, ಸೊ ಒಂದೇ ದಿನ ಅಲ್ವಾ, ಸೊ ಹಂಗಾಗಿ ತೆಗೆದು ಅಲ್ಲೇ ವಿಸರ್ಜನೆ ಮಾಡಿ ಸೊ ಮುಗಿಸಿದ್ವಿ. ಇದು ಇಷ್ಟು ನನ್ನ ಕಂಪ್ಲೀಟಾಗಿ ಗೌರಿಯ ಗಣೇಶ ಹಬ್ಬದ ಕಂಪ್ಲೀಟ್ Vlog ಆಗಿರುತ್ತೆ. ಸೊ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಮತ್ತು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ಲ ಸಪೋರ್ಟ್ ಎಲ್ಲ ಇದೇ ಥರ ಇರಲಿ ಅಂತ ಅಂದ್ಕೊತೀನಿ. ಸೊ ಮತ್ತು ಎಲ್ಲರೂ ಗಣಪತಿ ಹಬ್ಬ, ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಸುಖ ಸಮೃದ್ಧಿಯಿಂದ ಆರೋಗ್ಯದಿಂದ ಇರುವಂತೆ ಮಾಡಲಿ ಅಂತ ನಾನು ಸಹ ದೇವರಲ್ಲಿ ಬೇಡ್ಕೊಳ್ತೀನಿ. ಸೊ ನಿಮಗೂ ಸಹ ಎಲ್ಲ ಗಣಪತಿ ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ. ಸೊ ನಾನು ಎಲ್ಲ ಆರತಿ ಎಲ್ಲ ಮಾಡಿ ಮುಗಿಸಿ, ಸೊ ನೈವೇದ್ಯ ಎಲ್ಲ ಮಾಡಿ ಗಣಪತಿಗೆ ಸೊ ವಿಸರ್ಜನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಗಣಪತಿನ ತರೋದಾಗಲಿ, ಗಣಪತಿಗೆ ಮೇನ್ ಪೂಜೆ ಎಲ್ಲ ಮಾಡೋದಾಗಲಿ ಮಗನ ಕೈಯಲ್ಲಿನೇ ಮಾಡಿಸ್ತೀನಿ, ಮತ್ತು ನಮ್ಮ ಮನೆಯವ್ರ ಕೈಯಲ್ಲೇ ಮಾಡಿಸ್ತೀನಿ. ಸೊ ಇವತ್ತು ವಿಸರ್ಜನೆಗೆ ಅಂತಂದ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಮಾಡ್ಕೊಂಡ್ಮೇಲೆ ಕರ್ಪೂರ ಎಲ್ಲ ಶಾಂತಿ ಆದಮೇಲೆ ಸೊ ಕದಲಿಸಿ ಗಣಪತಿನ ಮನೆ ಮುಂದೆನೇ ಸ್ವಲ್ಪ ಬಿಟ್ಟೆ. ಅಷ್ಟರೊಳಗೆ ನಮ್ಮ ನಾದಿನಿ ಅವ್ರ ಮಗಳು ಬಂದಿದ್ಲು, ಅವ್ರಿಗೂ ಸಹ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಸೊ ನಾವು ವಿಸರ್ಜನೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ಇವನೊಂದು ಸ್ವಲ್ಪ ತರಲೆ ಮಾಡ್ತಾ ಇದ್ದ. ಸೊ ವಿಡಿಯೋ ಮಾಡ್ತಾಯಿದ್ರೆ ನೋಡಿ ಯಾವ ಥರ ಮಾಡ್ತಾನೆ, ಕ್ಯಾಪ್ಚರ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ರೆಡಿ ಮಾಡಿಕೊಂಡು ಒಂದು ಗೌರಿನ ತಗೊಂಡು ಕೈ ಕೊಡಿಸಿ ನಮ್ಮ ಮನೆಯವರು ಗಣಪತಿನ ಎಲ್ಲ ಕದಲಿಸಿ ಸೊ ತಗೊಂಡು ವಿಸರ್ಜನೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದರು. ಇದಿಷ್ಟು ಗೌರಿ ಗಣೇಶ ಹಬ್ಬದ Vlog ಆಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ Vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಸಹ ಫಾಲೋ ಮಾಡಿ, ಫೇಸ್ಬುಕ್ ಪೇಜ್ನ ಸಹ ಫಾಲೋ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕ್ಸು ಇದೆ. ಇನ್ನೇನಾದರೂ ನೀವೇನಾದರೂ ಸ್ವಲ್ಪ ಅಮೆಝಾನ್ ಪ್ರಾಡಕ್ಟ್ಸ್ ಎಲ್ಲನೂ ನಾನು ಯಾವ್ಯಾವ ಥರ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅದೆಲ್ಲ ಸಹ ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಒಂದ್ಸರಿ ಚೆಕ್ ಮಾಡಿ, ನಿಮಗೇನಾದರೂ ಇಷ್ಟ ಆದರೆ ಸೊ ಪರ್ಚೇಸ್ ಮಾಡ್ಕೋಬೋದು. ಸೊ ಇದಿಷ್ಟು ಕಂಪ್ಲೀಟಾಗಿ ನನ್ನ ಗೌರಿ ಗಣೇಶ ಹಬ್ಬದ Vlog ಆಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. So thanks for watching.